ಕೀರ್ತನೆ 40ನೇ ಅಧ್ಯಾಯ 2ನೇ ವಾಕ್ಯ ಹೇಳ್ತದೆ, ನಾಶನದ ಗುಂಡಿಯಿಂದ ನನ್ನನ್ನು ದೇವರು ಮೇಲೆ ಕೆತ್ತಿದನು. ಆಮೆನ್, ಹಾಲೆಲೂಯ. ದೇವರು ಯಾವುದರಿಂದ ಮೇಲೆ ಕೆತ್ತನು ಸಹೋದರ ಸಹೋದರಿ? ಮೊಟ್ಟ ಮೊದಲು ದೇವರು ಹೇಳ್ತಾ ಇದ್ರೆ, ನಿನ್ನನ್ನ ಪಾಪದ ಗುಂಡಿಯಿಂದ ನಾನು ಮೇಲೆ ಕೆತ್ತಿದ್ದೇನೆ. ಹಾಲೆಲೂಯ. ಸೈತಾನನ ಕ್ರಿಯೆಗಳಿಂದ ನಮ್ಮನ್ನ ಬಿಡಿಸಿದರೆ ದೇವರು. ಮರಿಬೇಡಿ. ದಾವೀದನು ಹೇಳ್ತಾ ಇದ್ದಾನೆ, ನಾನು ಇದ್ದಂತ ಸ್ಥಳ ಅದು ಪಾಪದ ಕಾರ್ಯ, ನಾನು ಇದ್ದಿದ್ದು ನಾಶನದ ಗುಂಡಿಯಲ್ಲಿ, ನಾನು ಇದ್ದಿದ್ದು ಸೈತಾನನ ಕರದಲ್ಲಿ. ಆದರೆ ದೇವರು ನನ್ನನ್ನ ಆ ಶಾಪದಿಂದ, ಆ ಪಾಪದಿಂದ, ಆ ಕಟ್ಟಿಂದ, ಆ ಬಂಧನೆಯಿಂದ, ಆ ದುರಾತ್ಮನ ಕ್ರಿಯೆಗಳಿಂದ ದೇವರು ನನ್ನನ್ನು ಬಿಡಿಸಿದ್ದಾನೆ. Hallelujah, hallelujah. ಪ್ರಿಯ ದೇವ ಮಕ್ಕಳೇ, ಇಲ್ಲಿ ಆರಾಧನೆ ಮಾಡುವವರೆಲ್ಲ ಪರಿಶುದ್ಧರು ಅನ್ಕೋಬೇಡ್ರಿ, ಇಲ್ಲಿ ಬರುವವರೆಲ್ಲ ಪರಿಶುದ್ಧರು ಅನ್ಕೋಬೇಡ್ರಿ. ಕೆಲವು ಪಾಪ.